ವಾ, ಒಂದ್ ವಾರದಿಂದ ಮಳಿ ಹತ್ತಿ ಬಿಟ್ಟತ್ವ ಇವ, ಹಂಗಾಗಿ ಸಾಲಿ ಸೂಟಿ ಕೊಟ್ಬಿಟ್ಟಿತ್ತು. ಪಿಂಕಿ, ಹೊಳ್ಳೆ ಸಾಲಿಗೆ ಬರಾಕ ಮನಸ್ಸಿದ್ದಿದ್ದಿಲ್ಲ. ನಮ್ಮಮ್ಮ ಬೈದ್ ಕಳ್ಸ್ಯಾಳ, ದಿನ್ನಾನು ಬರೇ ಸಾಲಿ ಬಿಟ್ಕೊಂತ ಕುಂತ್ರ ಹೆಂಗ ನೀನು, ನಡಿ ನೀನು ಮೊದಲ ಸಾಲಿಗೆ ಹೋಗಂತೇಳಿ. ಹೌದನ? ನಮ್ಮ ಮನ್ಯಾಗ ಏನಂದಿಲ್ಲ, ನಾವ ಸಾಲಿಗೆ ಬಂದ್ಬಿಟ್ವಿ.
ವಾ, ಮಳ್ಯಾಗ ಇಷ್ಟು ಮಸ್ತ್ ನಿದ್ದೆ ಬರ್ತೈತಿ ಮನ್ಯಾಗ. ವಾ, ಎದ್ದು ಹೇಳಕ ಮನಸ್ಸು ಬರಂಗಿಲ್ಲ.
ಹಾ, ಬರೇ ನೀ ಹಂಗ ಮಾಡ ಏನ ಡಿಂಗು. ಅಲ್ಲ ಮಿಂಕಿ, ಇವೇನ ಡಿಂಗು ಬರೇ ಮನ್ಯಾಗ ನಿದ್ದೆ ಹೊಡಿತಾನ ಏನ ಏನಾರ ಓದುದು ಬರೀದು ಮಾಡ್ತಾನ? ಏನಿಲ್ಲ ನೋಡು, ಬರೇ ಮಕ್ಕೊಂತಾನ, ನೀ ಮಸ್ತ್ ನಿದ್ದೆ ಹೊಡಿತಾನ, ಟಿವಿ ನೋಡ್ತಾನ, ಮಸ್ತ್ ನಮ್ಮಮ್ಮ ಕಡೆ ಬಜ್ಜಿ ಮಾಡ್ಸ್ಕೊಂಡ್ ತಿಂತಾನ. ಒಟ್ಟ ಬಿಸಿ ಬಿಸಿ ಏನಾರ ಮಾಡ್ಕೊಂಡ್ ತಿನ್ನೋದು, ಮಾಡ್ಸ್ಕೊಂಡ್ ತಿನ್ನೋದು. ಚಿಕನ್ ಬಿರಿಯಾನಿನ ಬೇಡ್ತಾನ, ಕಬಾಬ ಬೇಡ್ತಾನ. ಏನ ಡಿಂಗು ನೀನು?
ಹಾ, ಯಾಕಪ್ಪ, ನೀನು ನಿಮ್ಮ ಮನ್ಯಾಗ ಏನ್ ಮಾಡಿಸ್ಕೊಂಡ್ ತಿಂದಿರದಿಲ್ಲನೆ?
ತಿಂದಿರ್ತೇನ್ ಬಿಡೆ, ಆದ್ರೆ ನಿನ್ನಷ್ಟು ನಿದ್ದೆ ಹೊಡಿದಿಲ್ಲ ನಾನು. ಏನು ಸರ ಬರವಲ್ರಲ್ಲ, ಎಷ್ಟೊತ್ತಾತೆ? ಹೌದಲ್ಲ, ಸರ್ ಬಂದಾರಣ ಇಲ್ಲ ಪಿಂಕಿ? ಏನಂತ ನಾ ಹೋಗಿ ನೋಡಿಲ್ಲ ಅಲ್ಲಿ ಆಫೀಸ್ ರೂಮ್ನಾಗೆ.
ಪ್ರಿನ್ಸಿಪಲ್ ಸರ್ ಅವ್ರು ಬಂದಾರಣ ಇಲ್ಲ?
ಯಾರು ಬಂದ್ರಾರ ಏನ್ಲೇ, ಬಿಟ್ಟಾರ ಏನ್ಲಿ ಬಿಡ್ಲೆ, ಮಕ್ಕೊಂಡಿರ್ತಾರೆ ಯಾವಾಗ ನೋಡಿದ್ರು. ಅದು ಕರೆ ಬಿಡಿ, ಯಾವಾಗ ನೋಡಿದ್ರು ನಿದ್ದೆ ಹೊಡಿತಿರ್ತಾರ ಪ್ರಿನ್ಸಿಪಲ್ ಸರ್.
ಹೌದೇ.
ಸರ್ ಬಂದಾರಣ ಅಂತೇಳಿ ನೋಡ್ಕೊಂಡ್ ಬರ್ತೀರ ಯಾರು ಹೋಗಿ?
ಬರ್ಬೋ ತಡಿಯ ಪಿಂಕಿ. ಹಾ, ತಗಾರ ಮಾತಾಡ್ಕೊಂತ ಕುಂತೇವಿ. ಈಗ ಮತ್ತೆ ಯಾರಾರ ಬಂದ್ರ ಪಿಜ್ಜಾರ್ ಹೊಡಿತೈತೆ ಅದಕ್ಕೆ.
ಅಲ್ಲ, ಸುಳ್ಳ ಕ್ಲಾಸ್ ಬಂಕ್ ಆಕತಿ ಅದಕ್ಕೆ. ಅಯ್ಯೋ, ಅಲ್ಯಾರದು ಬರಕತ್ತಿದ್ದೆ? ಯಾರೇ? ಅಯ್ಯೋ, ನೀನು, ನೀ ರೂಬಿ ಅಲ್ಲ? ಹೌದು. ಏ ರೂಬಿ, ನಮ್ ಶಾಲೆ ಎದಕ್ ಬಂದಿ? ಏನು ನಿಮ್ ಸಾಲಿ? ನಿನ್ ಹೆಸರು ಬರ್ತೈತನ ಈ ಸಾಲ್ಯಾಗ? ನೋಡ ರೂಬಿ, ಬಾಯಿ ಹಿಡಿದು ಮಾತಾಡ. ಮತ್ತ ಹಂಗ್ಯಾಕ್ ಅನ್ಬೇಕವ ನಮ್ ಸಾಲಿಗೆ ಎದಕ್ ಬಂದಿ ಅಂತೇಳಿ? ಯಾಕ, ನಿಮ್ ಸಾಲಿ ಏನಿದು? ನಿಮಗಷ್ಟ ಬೇಕಾಗೈತನ ಸಾಲಿ? ಅವ ಆ ಅರ್ಥದಾಗ ಕೇಳಿಲ್ಲ, ಏನ ಇಲ್ಲೇ ನಮ್ ಸಾಲಿ ಕಡೆ ಬಂದಿ ಅಂತ ಅಂತ ಕೇಳಿದ. ನಾನು ನಮ್ಮಣ್ಣ ಇದ ಸಾಲಿಗೆ ಅಡ್ಮಿಷನ್ ಮಾಡ್ಸೇವಿ. ನಂದು ಫೋರ್ತ್ ಸ್ಟ್ಯಾಂಡರ್ಡ್, ಅವಂದು ಫಿಫ್ತ್ ಸ್ಟ್ಯಾಂಡರ್ಡ್. ಹಾ, ಆಮೇಲೆ ಹಂಗೆ ಅಲ್ಲ, ರಿಕ್ಕಿ ಅಣ್ಣನು ಇದ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಯಾನ. ಹಾ, ಅವಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್. ಏನೇ, ನೀವು ಮೂರು ಮಂದಿ ನಮ್ಮ ಸಾಲಿಗೆ ಅಡ್ಮಿಷನ್ ಮಾಡ್ಸಿರಾ? ಹೌದು. ಹೊಳ ಬಳ ಯಾಕನ್ನಕತ್ತೀರಿ ನಮ್ಮ ಸಾಲಿ ನಮ್ಮ ಸಾಲಿ ಅಂತೇಳಿ? ಯಾಕ ನೀವೇನೇ ಈ ಸಾಲಿ ಖರೀದಿ ಹಿಡ್ದಿರನ?
ಪಿಂಕಿ, ಯಾರಿಕಿ?
ಡಿಂಗು, ನಿನಗೆ ಗೊತ್ತಿಲ್ಲ ಈಕೆ ಯಾರಂತ?
ಹಾಂ ಹಾಂ ಇಲ್ಲ.
ನಿನಗೆ ಆಮೇಲೆ ಹೇಳ್ತೀನಿ.
ಹ್ಮ್.
ಜಗ ಬಿಡು ನನಗೆ, ಕುಂದಿರ್ತೇನೆ ನಾನು. ಹಿಂದೆ ಕುಂದ್ರೋಗ. ಏನು, ನನಗ ನೀನು ಹಿಂದೆ ಹೋಗನಕತ್ತೀಯ? ಚಲೋ ಆತಪ್ಪ ಜಗಳ ಇನ್ನ. ಸಾಲ್ಯಾಗಿನ ದಿನ ಜಗಳನ ನೋಡಿನ. ಜಗಳ ತೆಗ್ಯಾರ ನೀವು, ಮತ್ತೆ ನನ್ನ ತಲೆ ಮೇಲೆ ಹಾಕಕತ್ತೀರನ? ಇನ್ನೇ ಮೇನಾರ ನನ್ನ ಸುದ್ದಿ ಬಂದ್ರೆ ಅಂದ್ರೆ ನೋಡು ಮತ್ತೆ ನಿಮ್ಮನ್ನ.
ಅಲ್ಲೋಡಲ್ಲಿ ಹೆಂಗ್ ಮಾಡಕತ್ತಾಳಕ್ಕಿ.
ನೆಮ್ಮದಿಯಾಗಿ ಪಾಠ ಕಲಿಯಕ್ ಆಗಂಗಿಲ್ಲ ಬಿಡಿ ನಮ್ಗೆ.
ಅಲ್ಲ, ನಮ್ಮ ಪ್ರಿನ್ಸಿಪಲ್ ಸರ್ ಯಾಕೆ ಇವ್ರಿಗೆ ಅಡ್ಮಿಷನ್ ಕೊಡ್ಬೇಕು ಅಂತ ನಾನು.
ಅದಂತ ಒಟ್ಟು ಪ್ರಿನ್ಸಿಪಲ್ ಸರ್ಗೇನೆ ಫೀಸ್ ಬಂದ್ರೆ ಸಾಕು, ಯಾರನ್ನಾರ ಕರ್ಕೊಂಡ್ಬಿಡ್ತಾರ. ಓ ಯಾಕ ಸೂರ್ಯ ಬಾಳ ಹಾರಾಡಕತ್ತಿಯಲ್ಲ? ತಡಿ, ನಮ್ಮಣ್ಣ ಇಲ್ಲೇ ಬಾಜು ಕ್ಲಾಸ್ನಾಗ ಅದನ, ಕರ್ಕೊಂಡ್ ಬರ್ತಾನಿ ನಿನ್ನನ. ಬೇಷ್ ಹಂಗ್ ಚಳ್ಳಾಡ್ಸಿ ಹೋಗ್ತಾನೀಗವ. <laughs> ಅವತ್ತ ನೀವು ಬಂದು ಹೊಡೆದೋಗಿದ್ದೇನೆ, ನಾವೇನು ಮರ್ತೇವಂತ ಅಂತ ಅನ್ಕೊಂಡಿಯೇನೆ? ಅಯ್ಯೋ, ಅದಕ್ಕೆ ಡಬಲ್ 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 ತಿರುಗಿಸ್ತಾನೆ ನಿನಗೆ.
ಅಲ್ಲ ರೂಬಿ, ನಿನಗ ಶಾಂತಾಗಿ ಇರಕ ಗೊತ್ತಿಲ್ಲನ? ನೀವ್ ಹೆಂಗಿರ್ತೀರಿ ಹಂಗ. ಈಗ ಯಾರೇ ನಿನಗ ಬೈಯಕತ್ತಾರ ನಿನಗ? ನಿನ್ ಜೊತೆ ಯಾರು ಜಗಳ ಮಾಡಕತ್ತಾರ? ಬಂದಕ್ಕೆ ಜಗಳ ಮಾಡ್ಕೊಂಡ ನಿಂತಿಯಲ್ಲ. ಏನು, ನಾನು ಬಂದು ಜಗಳ ಮಾಡ್ಕೊಂತ ನಿಂತೇನೆ? ವಾ, ಬಂದು ದಿನಾನೇ ಇಷ್ಟು ಇನ್ಸಲ್ಟ್ ಮಾಡಕತ್ತೀರಿ ನನಗೆ. ಹಾ, ನಾ ಬಂದಿದ್ದೆ ಇಷ್ಟ ಇಲ್ಲ ನಿಮ್ಗೆ, ಅದಕ್ಕೆ ಹೊಟ್ಟಿ ಊರಿಗೆ ಮಾತಾಡಕತ್ತೀರಿ. ತೋ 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 ದ ಏನಾರ ಹೇಳಿದ್ರೆ ಏನಾರ ತಿಳ್ಕೊಂತಿ. ಹೌದಾ? ಜಾಗ ಬಿಡ ಮೊದಲು. ಏನ, ನಾ ಇಲ್ಲೇ ಕುಂದ್ರಕಿ, ನಂಗೆ ಫಸ್ಟ್ ಬೆಂಚ ಬೇಕು, ಇಲ್ಲೇ ಕುಂದ್ರಕಿ ನಾನು. ಕೊಡಂಗಿಲ್ಲ ನೋಡು, ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ನೀನು ಹೊಸ ಅಡ್ಮಿಷನ್ ಮಾಡಿಸ್ಕೊಂಬಂದಿ ಏನ, ಹಿಂದೆ ಕುಂದಿರ್ತಕ್ಕದ್ದೆ. ಹೌದಾ? ತಡಿ, ಸರ್ನ ಕರ್ಕೊಂಡ್ ಬರ್ತೇನೆ. ಹೋಗು, ಕರ್ಕೊಂಬರೋಗು. ಬಂದು ಸರ್ ಬಂದು ನಿನ್ನ ಹೊರಗೆ ಅಟ್ಟತಾರಲ್ಲ, ಅವಾಗ ಗೊತ್ತಾಕತಿ. ಯಾಕ ನನಗೆ ಹೊರಗೆ ಅಟ್ಟತಾರ? ಯಾಕೆ ನಮ್ಮ ಕ್ಲಾಸಿಗೆ ಬಂದು ಮತ್ತೆ ನಮಗೆ ಹೊರಗೆ ಹಾಕ್ಬೇಕಂತ ಮಾಡಿ?
ಏ ಹೋಗ್ಲಿ ಬಿಡು ಪಿಂಕಿ, ಆಕಿ ಸುಮ್ಮನೆ ಇರಂಗೇನ ಇಲ್ಲ, ಜಗಳ ತಕೊಂಡೇ ಇರ್ತಾಳ. ನೀ ಸುಮ್ಮನೆ ಬಿಡು ಪಿಂಕಿ.
ಅಬಾ ಬಬಾ ಬಬಾ ಬಬಾ, ಲಾಸ್ಟ್ ಕುತ್ಕೊಂಡು ಬಾಳ ಹಾರಾಡಕತ್ತಾಲಕ್ಕಿ. ಯಾರಕ್ಕಿ? ಇಷ್ಟುದ್ದ ಜುಟ್ಲ ಹಾಕೊಂಡ್ಬಿಟ್ರೆ ಆಗೋತಾನೆ?
ಏ ನನ್ ಜುಟ್ಲಕ್ಕೆ ಯಾಕಂತೀಯ ನೀನು?
ಯವ್ವ, ಈ ಹುಡುಗಿಯಾರ್ದ ಜಗಳ ಚಾಲು ಆತ್ಪ, ಮುಗಿದಿಲ್ಲ ಇನ್ನ. ಜಗಳ ಜಡ ಜಡ ಜಗಳ ಅಂತಾರಲ್ಲ, ಜಡಿ ಮ್ಯಾಗ ಜಗಳ ಆಗಾಕತ್ ನೋಡು. ಹೋಗಿ ಕರ್ಕೊಂಬರ್ತೇನೆ ತಡ್ರಿ, ಕರ್ಕೊಂಬರ್ತೇನೆ, ಸರ್ ಕರ್ಕೊಂಬರ್ತೇನೆ. ಎಲ್ಲಾರು ಸೇರಿ ನನಗೆ ಇನ್ಸಲ್ಟ್ ಮಾಡಕತ್ತೀರಲ್ಲ, ಕರ್ಕೊಂಬರ್ತೇನೆ, ಬೇಷ್ ಹಂಗ್ ಮಾಡಿಸ್ತೇನೆ ನಿಮ್ಗೆ ಒಟ್ರಿಗೂ. ಹೋಗಿ ಕರ್ಕೊಂಬ ಅಂತ ಆಗಲ್ಲ ಹೇಳಿದ್ನಲ್ಲ, ಹೋಗಿ. ನಿನಗ ಪಿಂಕಿ, ನೀ ಭಾಳ ಹಾರಾಡಕತ್ತಿ, ನಿನಗೆ ಬೇಷ್ ಹಂಗ್ ಮಾಡಿಸ್ತೇನೆ ತಡಿ ಸರ್ ಕಡೆ. ಹೋಗ ನೋಡೇನ್, ಹೋಗೆ. ಬಂತೆ ತಡಿ, ಮಾಡಿಸ್ತೇನೆ ನಿಮ್ಗೆ. ಆಮೇಲೆ ಲಂಚ್ ಬ್ರೇಕ್ನಾಗ ನಮ್ಮ ಅಣ್ಣ ರಿಕ್ಕಿ ನನ್ನ ಕಡೆ ಮಾಡಿಸ್ತೇನೆ ಬೇಷ್ ಹಂಗ. ನೋಡ್ಕೊಂತೆ ತಗೋ, ನಾವು ನಾವೇನ ಕೈ ಕಟ್ಕೊಂಡ್ ಕುಂದ್ರಂಗಿಲ್ಲ. ಹೌದಾ? ನೋಡೇ ಬಿಡು ತಡಿ. ಏ ಹೋಗ್ಲಿ ಬಿಡ ಪಿಂಕಿ. ಪಿಂಕಿ ನೋಡು ಎಷ್ಟು ಮಾತಾಡಕತ್ತಾಳ. ಅಲ್ಲ, ಬಂದಾಳ ಈಗ, ಬಂದಕ್ಕೆ ಜಗಳನ ತೆಗದಾಳ ನನ್ನ ಜೊತೆ. ಏ ಸರ್ ಬಂದೆ ಆಕಿಗೆ ಜಡಸ್ತಾರ, ಸುಮ್ಮನಿರ್ನಿ. ಅದಕ್ಕೆ ಸರ್ನ ಕರ್ಕೊಂಡ್ ಬಾ ಅಂತ ಹೇಳಿದೆ ನಾನು. ಏ ಅಲ್ಲ ಪಿಂಕಿ, ಏನ್ ಜಗಳ ಆಡ್ತಾಳೆ ಇವಾಕಿ? ಹೌದು ಮಿಂಕಿ, ಎಷ್ಟು ಸಲ ಜಗಳ ತೆಗದಾರ ಗೊತ್ತಾವ್ರೆ ನಮ್ ಜೊತೆ? ಜಗ್ಗಿ ಸಲ ಜಗಳ ಆಡ್ಯಾರ ಅವ್ರೆ.
ಎಲ್ಲಿಯಾರವ್ರೆ?
ಇಲ್ಲೇ ಲಾಸ್ಟ್ಗೆ ಓಣಿ ಒಂದು ಹೊಸಾದ ಏರಿಯಾ ಆಗೈತಲ್ಲ, ಅಲ್ಲಿದಾರ ಅವ್ರೆ. ಬರೀ ಜಗಳ ತೆಗಿತಾರ ಅವ್ರು. ಸೂರ್ಯನ ಕಂಡ್ರನ ಇಷ್ಟ ಇಲ್ಲ ನೋಡಂಗ. ಅವ ರಿಕ್ಕಿ ಅಂತದನ ಒಬ್ಬ, ಮ್ಯಾಕ್ಸ್ ಅಂತದನ, ಈಕಿ ರೂಬಿ, ಮೂರ್ ಮಂದಿ ಅದಾರ ಇವ್ರು. ಇಷ್ಟು ಜಗಳ ಆಡ್ತಾರ ಇವ್ರು ನಮ್ ಜೊತೆ, ಎಷ್ಟು ಜಗಳ ಆಡ್ತಾರ ನೋಡು, ಅಷ್ಟು ಜಗಳ ಗಂಟ್ರದಾರ ಇವ್ರು.
ಇವ ಯಾಕರ ಅಡ್ಮಿಷನ್ ಮಾಡ್ಸ್ಕೊಂಬಂದ ಅನ್ವ ಇವ? ನಮಗರ ತಲೆನೂ ಆಗೈತೆ ನೋಡಪ್ಪ. ಆಗ್ಲೇ ಬಂದು ಒಂದು 5 ನಿಮಿಷದಾಗ ತಲೆ ಹಿಡ್ಸಿಲ್ಲ. ಎಂತ ಚಂದ ಮಾತಾಡ್ಕೊಂತ ಕುಂತಿದ್ವಿ ನಾವು.
ಒಳ್ಳೆ ಅಡ್ಮಿಷನ್ ಮಾಡ್ಸ್ಕೊಂಡ್ ಬಂದವಪ್ಪ. ಇನ್ನು ಏನೇನೈತೆ ಅಂತ ಯಪ್ಪ ಕ್ಲಾಸ್ನಾಗಿನ ದಿನ? ಇನ್ನೇನೈತಿ, ದಿನ ರಾಮಾಯಣ ಮಹಾಭಾರತ, ರಾಮಾಯಣ ಮಹಾಭಾರತ ಅದೇ ಇರ್ತತಿ ಇನ್ನ.